ಚಳ್ಳಕೆರೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಾಚಾರ್ಯರಾದ ಕೆ ತಿಮ್ಮಯ್ಯನವರು ವಹಿಸಿದ್ರು. ಜನಸಾಮಾನ್ಯರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವ ಸಲುವಾಗಿ ಈ ವರ್ಷದಿಂದ ರಾಜ್ಯ ಸರ್ಕಾರದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞಾವಿಧಿ ಸ್ವೀಕರಿಸಬೇಕಾಗಿ ಆದೇಶ ಹೊರಡಿಸಿದೆ. ಸರ್ CV Raman ರವರ ಸಂಶೋಧನೆಯಿಂದ ಆಕಾಶ ನಮಗೆ ನೋಡಲು ನೀಲಿ ಬಣ್ಣ ಇರುವುದಕ್ಕೆ ಕಾರಣ ತಿಳಿಯುತ್ತೆ. ಇಂತಹ ನೂರಾರು ನೈಸರ್ಗಿಕ ಕ್ರಿಯೆಗಳನ್ನ ನಾವು ಪರಿಣಾಮಕಾರಿಯಾಗಿ ತಿಳಿಯಬಹುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಉಪನ್ಯಾಸಕರಾದ ವಸಂತ್ ಕುಮಾರ್, ಪುಷ್ಪಲತಾ, ಶಾಂತಕುಮಾರಿ, ಹಬೀಬ್ ಉಲ್ಲಾ, ಕುಮಾರಸ್ವಾಮಿ, ನಾಗರಾಜ್ ಬೆಳಗಟ್ಟ, ಜಗದೀಶ್, ಪುಟ್ಟರಂಗಪ್ಪ, ಚಂದ್ರಶೇಖರ್, ರಾಜಶೇಖರ್, ಮಹಾಂತೇಶ್, ಶ್ರೀನಿವಾಸ್, ಈರಣ್ಣ, ಪಾಲಯ್ಯ, ತಿಪ್ಪೇಸ್ವಾಮಿ, ರವಿಕುಮಾರ್, ರೇಖಾ, ಲತಾದೇವಿ ಮುಂತಾದವರು ಉಪಸ್ಥಿತರಿದ್ದರು.
ಅಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮನ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಇದು ಕಂಪಲ್ಸರಿ ಅಟ್ ಎ ಟೈಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ ಸಹ ಆದೇಶ ಮಾಡಿರೋದ್ರಿಂದ ನಾವೇ ಒಂದು ಕಾರ್ಯಕ್ರಮನ ಆಯೋಜಿಸಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಾದರೂ ಸಹ ತಾವೆಲ್ಲರೂ ಸಹ ಇದರ ಒಂದು ಮಹತ್ವವನ್ನು ಮಕ್ಕಳಿಗೆ ತಿಳಿಸಬೇಕು. ಪ್ರತಿಯೊಂದು ಸಹ ಮಕ್ಕಳಲ್ಲಿ ಒಂದು ಇದು ಬಂದರೆ ಈ ವೈಜ್ಞಾನಿಕ ಮೂಲ ವಿಜ್ಞಾನ ಅನ್ನೋದು ಈಗ ಹೋಗ್ಬಿಟ್ಟಿದೆ ಆಗಲೇ. ಈಗ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೂ ಅಷ್ಟೇ, ಪೋಷಕರಿಗೂ ಅಷ್ಟೇ. ನಾವು.